ನಮಸ್ಕಾರ. shankar pole ಮಾಡುವುದನ್ನು ನೋಡುವ. ಇದಕ್ಕೆ ಗೋಧಿ ಹಿಟ್ಟು ಒಂದು ಕಪ್ಪು, ಮುಕ್ಕಾಲು ಕಪ್ ಚಿರೋಟಿ ರವೆ, ಸಕ್ಕರೆ ಅರ್ಧ ಕಪ್ಪು. ಸಕ್ಕರೆಯನ್ನು ಪುಡಿ ಮಾಡ್ಕೊಳ್ಬೇಕು. ಪಾತ್ರೆಗೆ ಗೋಧಿ ಹಿಟ್ಟು, ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕಾದ ಎಣ್ಣೆಯನ್ನು ಮೂರು ಚಮಚ ಹಾಕಿ ಕಲಿಸ್ಕೊಳ್ಬೇಕು. ಅದಕ್ಕೆ ಸಕ್ಕರೆ ಪುಡಿ ಸೇರಿಸಿ ಕಲಿಸ್ಕೊಂಡು ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಆಗ ಎಣ್ಣೆ ಕುಡಿಯುವುದಿಲ್ಲ. ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ ಕಲಸುವಾಗ. shankar poleನ ಎಲ್ಲರೂ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ಒಮ್ಮೆ ಗೋಧಿ ಹಿಟ್ಟಲ್ಲಿ ಮಾಡಿ ನೋಡಿ, ಅದರ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕಿಂತ ರುಚಿ ಜಾಸ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಗಟ್ಟಿಯಾಗಿ ಕಲಿಸ್ಕೊಂಡ್ರಿಂದ ಸ್ವಲ್ಪನೂ ಎಣ್ಣೆ ಕುಡಿಯುವುದಿಲ್ಲ, ಒಳ್ಳೆ ಕ್ರಿಸ್ಪಾಗಿ ಬರ್ತದೆ. ಹಿಟ್ಟಿನಿಂದ ಒಂದು ಸಣ್ಣ ಉಂಡೆ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ತಾಕಿಸ್ಕೊಂಡು ಚಪಾತಿ ಥರ ಲಟ್ಟಿಸ್ಬೇಕು. ಆಮೇಲೆ ನಮ್ಗೆ ಯಾವ ಶೇಪಿನ shankar pole ಬೇಕೋ ಆ ಶೇಪಲ್ಲಿ ಅದನ್ನು ಕಟ್ ಮಾಡಿಕೊಂಡು ಕಾದ ಎಣ್ಣೆಯಲ್ಲಿ ಕರೆದ್ರೆ ಆಯಿತು. ಈ ರೀತಿ ನಾನು ಕಟ್ ಮಾಡಿಕೊಂಡೆ. ಆಮೇಲೆ ಅದನ್ನೆಲ್ಲ ಬಿಡಿಸಿ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡ್ರೆ ಆಯಿತು. ಒಂದೇ ಸಲ ಮಾಡಿಟ್ಕೊಂಡು ಪೂರ್ತಿ ಆಮೇಲೆ ಕರಿಯೋದಂತಾದರೆ ಒಂದು ತೆಳು ಬಟ್ಟೆಯನ್ನು ಮಾಡಿ ಇಟ್ಟದನ್ನು ಮುಚ್ಚಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಅದು ರಫ್ ಆಗ್ತದೆ. ಒಲೆ ಮೇಲೆ ಎಣ್ಣೆಯನ್ನು ಕಾಯೋಕೆ ಇಟ್ಕೊಂಡಿರಬೇಕು. ನಾನು ತೆಂಗಿನ ಎಣ್ಣೆಯಲ್ಲಿ ಕರೆದಿದ್ದು. ಬೆಂಕಿ ನಿಧಾನಕ್ಕೆ ಇರಲಿ, ಮೀಡಿಯಮ್ಗಿಂತ ಚೂರು ಕಡಿಮೆ, ಇಲ್ಲಾಂದರೆ ತುಂಬ ಬೇಗ ಕೆಂಪಾಗಿ ಬಿಡ್ತದೆ ಸಕ್ಕರೆ ಹಾಕಿರೋದ್ರಿಂದ. ಸಣ್ಣ ಉರಿಯಲ್ಲಿ ಕರೆದ್ರೆ ಕ್ರಿಸ್ಪಾಗಿ ಒಳ್ಳೆಯದಾಗ್ತದೆ. ಈ ಬಣ್ಣ ಬಂದರೆ ಸಾಕು, ಗೋಲ್ಡನ್ ಕಲರ್ ಇದ್ದರೆ ಆಯಿತು. ಹೀಗೆ ಎಲ್ಲದನ್ನು ಮಾಡಿ ಕರೆದಿಟ್ಕೊಂಡ್ರೆ ಆಯಿತು. ಅದೆಷ್ಟು ಕ್ರಿಸ್ಪಿದೆ ನೋಡಿ. ಒಮ್ಮೆ ಮಾಡಿ ನೋಡಿ. Thank you.